ಪೆಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿ ಮತ್ತು ಆಪರೇಷನ್ ಸಿಂಧೂರ್ ಕುರಿತು ಲೋಕಸಭೆಯಲ್ಲಿ ಚರ್ಚೆ ವೇಳೆ ರಾಹುಲ್ ಗಾಂಧಿ ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಸರ್ಕಾರದ ಕಾರ್ಯಾಚರಣೆಯನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧಕ್ಕೆ ಹೋಲಿಸಿ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯನ್ನ ಬೊಟ್ಟು ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ನೇರ ವಾಗ್ದಾಳಿ ನಡೆಸಿದ್ರು. ಮೋದಿಜಿ ಸದನದಲ್ಲಿ ನಿಂತು ಟ್ರಂಪ್ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳಿಬಿಡಿ ಅಂತ ಪ್ರಧಾನಿಗೆ ಸವಾಲ್ ಹಾಕಿದ್ದಾರೆ. ಲೋಕಸಭೆಯಲ್ಲಿ ಇಂದು ಆಪರೇಷನ್ ಸಿಂಧೂರ್ ಮೇಲಿನ ಚರ್ಚೆ ತೀವ್ರ ಸ್ವರೂಪ ಪಡೆದುಕೊಂಡಿತ್ತು. ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡಿದ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ತಮ್ಮ ಭಾಷಣವನ್ನ ಪಹಲ್ಗಾಮ್ ದಾಳಿಯ ಖಂಡನೆಯೊಂದಿಗೆ ಆರಂಭಿಸಿದ್ರು. ಪಹಲ್ಗಾಮ್ನಲ್ಲಿ ಅಮಾಯಕರನ್ನ, ಯುವಕರನ್ನ ಮತ್ತು ಹಿರಿಯರನ್ನ ಹತ್ಯೆಗೈದ ಉಗ್ರರ ಕೃತ್ಯ ಅತ್ಯಂತ ಕ್ರೂರ ಮತ್ತು ನಿರ್ದಯವಾದದ್ದು. ಇದು ಪಾಕಿಸ್ತಾನ ಸರ್ಕಾರದಿಂದಲೇ ಆಯೋಜಿಸಲ್ಪಟ್ಟ ಪಿತೂರಿ ಅನ್ನೋದು ಸ್ಪಷ್ಟ. ಸದನದ ಪ್ರತಿಯೊಬ್ಬ ಸದಸ್ಯರು ಇದನ್ನ ಒಕ್ಕೊರಲಿನಿಂದ ಖಂಡಿಸಿದ್ದೇವೆ ಅಂತ ರಾಹುಲ್ ಹೇಳಿದ್ರು.
I start with the attack in Pahalgam. A brutal attack, heartless attack, organized and orchestrated clearly by the Pakistani state. Merciless, young people, old people, murdered in cold blood, mercilessly. And we have together, every single person in this house, condemned Pakistan.
ಆಪರೇಷನ್ ಸಿಂಧೂರ ಆರಂಭವಾಗುವ ಕ್ಷಣದಲ್ಲಿ ವಿಪಕ್ಷಗಳ ಇಂಡಿಯಾ ಮೈತ್ರಿಕೂಟ ಸರ್ಕಾರ ಮತ್ತು ಸೇನೆಯೊಂದಿಗೆ ಬಂಡೆಯಂತೆ ನಿಂತಿತ್ತು. ಆಡಳಿತ ಪಕ್ಷದ ಕೆಲವು ನಾಯಕರಿಂದ ವಿಚಿತ್ರವಾದ ಟೀಕೆಗಳು ಕೇಳಿಬಂದ್ರೂ ನಾವು ಮೌನವಾಗಿದ್ವಿ. ಇದು ನಮ್ಮೆಲ್ಲರ ಒಮ್ಮತದ ನಿರ್ಧಾರವಾಗಿತ್ತು. ವಿಪಕ್ಷವಾಗಿ ನಾವು ಒಗ್ಗಟ್ಟಿನಿಂದ ನಿಂತಿದ್ದಕ್ಕೆ ನಮಗೆ ಹೆಮ್ಮೆ ಇದೆ ಅಂತ ರಾಹುಲ್ ಹೇಳಿದ್ರು.
The moment Operation Sindoor began, in fact, even before it began, the opposition committed itself, all the parties, that we will stand like a rock with the forces and with the government of India, with the elected government of India. We heard the odd jibe, the sarcastic remarks from some of their leaders, but we said absolutely nothing. And this was something that was agreed among all the senior leadership of the India Alliance. And we are very proud that as an opposition, we stood united as we should have.
ಇಲ್ಲಿಂದ ನೇರವಾಗಿ ಸರ್ಕಾರದ ಕಾರ್ಯವೈಖರಿಯನ್ನ ಪ್ರಶ್ನಿಸಿದ ರಾಹುಲ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧವನ್ನ ಉಲ್ಲೇಖಿಸಿದ್ರು. ಯಾವುದೇ ಸೇನಾ ಕಾರ್ಯಾಚರಣೆಗೆ ಎರಡು ಪ್ರಮುಖ ಅಂಶಗಳಿರುತ್ತೆ. ಒಂದು ರಾಜಕೀಯ ಇಚ್ಛಾಶಕ್ತಿ, ಇನ್ನೊಂದು ಕಾರ್ಯಾಚರಣೆಯ ಸ್ವಾತಂತ್ರ್ಯ. ನಿನ್ನೆ ರಾಜನಾಥ್ ಸಿಂಗ್ ಜಿ ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂದನ್ನ ಆಪರೇಷನ್ ಸಿಂಧೂರಕ್ಕೆ ಹೋಲಿಸಿದ್ರು. ನಾನವರಿಗೆ ನೆನಪಿಸೋಕೆ ಬಯಸ್ತೀನಿ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಅವರಲ್ಲಿ ನೂರಕ್ಕೆ ನೂರರಷ್ಟು ರಾಜಕೀಯ ಇಚ್ಛಾಶಕ್ತಿ ಇತ್ತು ಅಂತ ರಾಹುಲ್ ಹೇಳಿದ್ರು.
Rajnath Singh ji ने अपने भाषण में कल Nineteen seventy one और सिंदूर का कंपैरिजन किया और मैं उनको याद दिलाना चाहता हूं, नाइनटीन सेवेंटी वन में पॉलिटिकल will थी।
ಮುಂದುವರಿಸಿದ ರಾಹುಲ್ ಗಾಂಧಿ, ಅಮೆರಿಕದ ಏಳನೇ ನೌಕಾ ಬೆಂಗಾವಲು ಹಿಂದೂ ಮಹಾಸಾಗರದತ್ತ ಬರ್ತಿದ್ದಾಗ ಬರಬೇಕಾದಲ್ಲಿಗೆ ಬರ್ಲಿ, ನಾವು ಬಾಂಗ್ಲಾದೇಶದಲ್ಲಿ ಮಾಡಬೇಕಾದದ್ದನ್ನ ಮಾಡಿಯೇ ತೀರ್ತೀವಿ ಅನ್ನೋ ದಿಟ್ಟತನವನ್ನ ಇಂದಿರಾ ಗಾಂಧಿ ತೋರಿದ್ರು. ಅವರು ಜನರಲ್ ಮಾಣಿಕ್ ಶಾ ಅವರಿಗೆ ನಿಮ್ಗೆ ಆರು ತಿಂಗಳು ಬೇಕೋ ಒಂದು ವರ್ಷ ಬೇಕೋ ತೆಗೆದುಕೊಳ್ಳಿ, ಆದ್ರೆ ನಿಮಗೆ ಸಂಪೂರ್ಣ ಕಾರ್ಯಾಚರಣೆಯ ಸ್ವಾತಂತ್ರ್ಯವಿದೆ ಅಂತ ಹೇಳಿದ್ರು. ಅದರ ಫಲಿತಾಂಶ ಏನು? ಒಂದು ಲಕ್ಷ ಪಾಕಿಸ್ತಾನಿ ಸೈನಿಕರು ಶರಣಾದ್ರು ಮತ್ತು ಒಂದು ಹೊಸ ದೇಶವೇ ಹುಟ್ಕೊಳ್ತು ಅಂತ ರಾಹುಲ್ ವಿವರಿಸಿದ್ರು.
इंडियन ओशन में सेवेंथ फ्लीट आ रही थी, हिंदुस्तान की ओर आ रही थी और उस समय के प्रधानमंत्री ने कहा, हमें जो बांग्लादेश में करना है हम करेंगे, आप आ जाओ, जितना आना है आ जाओ, हम करेंगे। Political will, without any confusion. Super power of the world is coming. General Manekshaw ने इंदिरा गांधी जी से कहा कि मैं ऑपरेशन गर्मी में नहीं कर सकता हूं, नहीं करूंगा, मुझे छह महीने चाहिए। इंदिरा गांधी जी ने उन्हें कहा, आपको छह महीने चाहिए, एक साल चाहिए, जितना भी आपको समय चाहिए आप लीजिए, क्योंकि आप आपको फ्रीडम होनी चाहिए, फ्रीडम ऑफ एक्शन आपको होना चाहिए, फ्रीडम ऑफ मनूवर आपका होना चाहिए। एक लाख पाकिस्तानी सोल्जर सरेंडर किए, एक नया देश बना।
ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಉದಾಹರಣೆಯ ನಂತರ ಆಪರೇಷನ್ ಸಿಂಧೂರ್ ಕಡೆಗೆ ತಿರುಗಿದ ರಾಹುಲ್ ಗಾಂಧಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಭಾಷಣವನ್ನೇ ಅಸ್ತ್ರವಾಗಿ ಬಳಸಿಕೊಂಡ್ರು. ನಿನ್ನೆ ರಾಜನಾಥ್ ಸಿಂಗ್ ಅವರು ಆಪರೇಷನ್ ರಾತ್ರಿ ಒಂದು ಐದಕ್ಕೆ ಶುರುವಾಗಿ ಇಪ್ಪತ್ತೆರಡು ನಿಮಿಷ ನಡೀತು. ನಂತರ ಒಂದು ಮೂವತ್ತೈದಕ್ಕೆ ನಾವು ಪಾಕಿಸ್ತಾನಕ್ಕೆ ಫೋನ್ ಮಾಡಿ ನಾವು ಸೈನಿಕೇತರ ಗುರಿಗಳ ಮೇಲೆ ದಾಳಿ ಮಾಡಿದ್ದೇವೆ ಮತ್ತು ಉದ್ವಿಗ್ನತೆಯನ್ನ ಹೆಚ್ಚಿಸೋಕೆ ಬಯಸೋದಿಲ್ಲ ಅಂತ ಹೇಳಿದ್ದಾಗಿ ತಿಳಿಸಿದ್ರು. ಬಹುಶಃ ಅವ್ರು ಏನ್ ಹೇಳ್ತಿದ್ದೀನಿ ಅನ್ನೋದನ್ನ ಅವರೇ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ರಾಹುಲ್ ಟೀಕಿಸಿದ್ದಾರೆ. ಇದರರ್ಥ ಕಾರ್ಯಾಚರಣೆ ಮುಗಿದ ಕೆಲವೇ ನಿಮಿಷಗಳಲ್ಲಿ ಭಾರತ ಸರ್ಕಾರ ಭಾರತದ ಡಿಜಿಎಂಒ ಮೂಲಕ ಪಾಕಿಸ್ತಾನಕ್ಕೆ ಯುದ್ಧ ವಿರಾಮದ ಸಂದೇಶ ಕಳಿಸ್ತು. ನಮಗೆ ಹೋರಾಡೋ ರಾಜಕೀಯ ಇಚ್ಛಾಶಕ್ತಿ ಇಲ್ಲ, ನಾವು ಹೋರಾಡೋಕೆ ಬಯಸೋದಿಲ್ಲ ಅಂತ ನೀವೇ ನೇರವಾಗಿ ಪಾಕಿಸ್ತಾನಕ್ಕೆ ಹೇಳದಂತಾಯ್ತು ಅಂತ ರಾಹುಲ್ ಗಂಭೀರ ಆರೋಪ ಮಾಡಿದ್ರು.
Yesterday I watched Rajnath Singh ji का भाषण मैं सुन रहा था and I listened quite carefully, and Rajnath Singh ji said that Operation Sindoor began at one oh five in the morning. और उसके बाद उन्होंने कहा, he said Operation Sindoor lasted twenty-two minutes. And then he said the most shocking thing. He said at one thirty-five, we called Pakistan.
We called Pakistan at one thirty-five and we told them that we have hit non-military targets and we do not want escalation. These are the words of the Defense Minister of India. Now, maybe he does not understand what he revealed. The D G M O of India was told by the government of India to ask for a ceasefire at one thirty-five at night itself, on the night of Operation Sindoor. You told the Pakistanis exactly what you would do. You told them that we will not hit military targets. You told them we do not want escalation.
ಅಷ್ಟೇ ಅಲ್ಲ, ನಾವು ನಿಮ್ಮ ಯಾವುದೇ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡೋದಿಲ್ಲ ಅಂತ ಪಾಕಿಸ್ತಾನಕ್ಕೆ ಹೇಳಿದ್ದೀರಿ. ಇದರರ್ಥ ನಮ್ಮ ಪೈಲಟ್ಗಳಿಗೆ ಪಾಕಿಸ್ತಾನದ ವಾಯು ರಕ್ಷಣಾ ವ್ಯವಸ್ಥೆಗಳ ಮೇಲೆ ದಾಳಿ ಮಾಡದಂತೆ ನೀವು ನಿರ್ಬಂಧ ವಿಧಿಸಿದ್ದೀರಿ. ಇದೇ ಕಾರಣಕ್ಕೆ ನಾವು ನಮ್ಮ ಕೆಲವು ಅಮೂಲ್ಯ ವಿಮಾನಗಳನ್ನ ಕಳೆದುಕೊಳ್ಬೇಕಾಯ್ತು. ನೀವು ನಮ್ಮ ಪೈಲಟ್ಗಳನ್ನ ಪಾಕಿಸ್ತಾನಕ್ಕೆ ಕಳಿಸಿ, ಆದ್ರೆ ಅವರ ರಕ್ಷಣಾ ವ್ಯವಸ್ಥೆ ಮೇಲೆ ದಾಳಿ ಮಾಡಬೇಡಿ ಅಂತ ಹೇಳಿದ್ರಿ ಅಂತ ರಾಹುಲ್ ಸರ್ಕಾರದ ನಿರ್ಧಾರವನ್ನ ಕಟುವಾಗಿ ಟೀಕಿಸಿದ್ದಾರೆ.
The government of India informed the government of Pakistan that we have no political will. We don't want to fight. We have done this. We have just done this action. Surrender. Immediate surrender in thirty minutes. Now, now there is a second very important thing that Rajnath Singh ji said. Maybe he didn't mean to say this. He also said that he told the Pakistanis that we are not going to hit any of your military infrastructure. Now, this is a very interesting fact because, and I want you to listen carefully to this. I said freedom of maneuver, meaning freedom to the Air Force. You went into Pakistan, you, you attacked Pakistan, and you told our pilots, do not attack their air defense system. Meaning, meaning you told our pilots, go and attack and face the air defense system of Pakistan. Meaning you tied their hands behind their back.
Rahul Gandhi ಅವರು ತಮ್ಮ ಭಾಷಣದಲ್ಲಿ ಆಪರೇಷನ್ ಸಿಂಧೂರ್ ಯಶಸ್ಸಿನ ಬಗ್ಗೆ ಸರ್ಕಾರ ಹೇಳ್ಕೊಳ್ತಿರುವ ವಾದವನ್ನ ಅದರ ಕಾರ್ಯಾಚರಣೆಯಲ್ಲಿದ್ದ ದೌರ್ಬಲ್ಯಗಳನ್ನ ಮುಂದಿಟ್ಕೊಂಡು ಪ್ರಶ್ನೆ ಮಾಡಿದ್ದಾರೆ. ರಾಜಕೀಯ ಇಚ್ಛಾಶಕ್ತಿ ಮತ್ತು ಕಾರ್ಯಾಚರಣೆಯ ಸ್ವಾತಂತ್ರ್ಯದ ಕೊರತೆಯಿಂದಾಗಿ ಕಾರ್ಯಾಚರಣೆ ಸಂಪೂರ್ಣ ಯಶಸ್ಸು ಕಾಣಲಿಲ್ಲ ಅನ್ನೋದು ರಾಹುಲ್ ಗಾಂಧಿ ಅವರ ವಾದದ ತಿರುಳು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.